ಶಿಕ್ಷಣ ತಜ್ಞೆ, ಅಪ್ರತಿಮ ಹೋರಾಟಗಾರ್ತಿ, ದಿಟ್ಟ ನಿರ್ಧಾರ ತೆಗೆದುಕೊಂಡು ಶೈಕ್ಷಣಿಕವಾಗಿ ಹಿಂದುಳಿದಿದ್ದ ಅಂಕೋಲಕ್ಕೆ ಶಿಕ್ಷಣದ ಬೀಜ ಬಿತ್ತಿ ಹೆಮ್ಮರವಾಗಿ ಬೆಳೆದು ಹಿಂದುಳಿದ ವರ್ಗ ಶೋಷಿತರ, ಅದರಲ್ಲೂ ಮುಖ್ಯವಾಗಿ ಮಹಿಳೆಯರ ಶಿಕ್ಷಣಕ್ಕಾಗಿ ಕಂಕಣ ತೊಟ್ಟು ವಿವಿಧ ಶೈಕ್ಷಣಿಕ ಸಂಸ್ಥೆಗಳನ್ನು ಕಟ್ಟಿ ಅಂಕೋಲಿಗರ ಪಾಲಿನ ಶೈಕ್ಷಣಿಕ ದೇವತೆಯಾಗಿ ಕಂಗೊಳಿಸಿದ್ದ ಪ್ರೇಮಾತಾಯಿ ಪಿಕಳೆಯವರ ಕಂಚಿನ ಪುತ್ಥಳಿ ನಿರ್ಮಿಸಿದ ಪ್ರೇಮಾತಾಯಿ ಪಿಕಳೆ ಶಿಷ್ಯವೃಂದದ ಕಾರ್ಯ ಶ್ಲಾಘನೀಯವಾಗಿದೆ. ಅಲ್ಲದೆ ಅದನ್ನು ನಮ್ಮೆಲ್ಲರ ಮುಂದೆ ಪ್ರತಿಷ್ಠಾಪನೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ನೀಡಿ ಸಂಸ್ಥೆಯ ಮುಂಭಾಗದಲ್ಲಿ ನಿರ್ಮಾಣಗೊಳ್ಳಲು ಕೆಎಲ್ಇ ಸಂಸ್ಥೆ ಸಂಪೂರ್ಣ ಸಹಕಾರ ನೀಡಿದೆ ಎಂದು ಕೆಎಲ್ಇ ಸಮೂಹ ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ದಿನೇಶ್ ಎಲ್ ಭಟ್ಕಳ್ರವರು ಹೇಳಿದರು. ಅವರು ಕೆಎಲ್ಇ ಸಂಸ್ಥೆಯಲ್ಲಿ ಪ್ರೇಮಾ ಪಿಕಳೆ ಶಿಷ್ಯವೃಂದ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಇದೇ ದಿನಾಂಕ ಸೆ.29 ರಂದು ಸಾಯಂಕಾಲ 4 ಗಂಟೆಗೆ ಪ್ರೇಮಾತಾಯಿ ಪಿಕಳೆಯವರ ಕಟ್ಟಿ ಬೆಳೆಸಿದ ಸಂಸ್ಥೆಯ ಮುಂಭಾಗದಲ್ಲಿ ಕಂಚಿನ ಪುತ್ಥಳಿ ಅನಾವರಣಗೊಳ್ಳಲಿರುವ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದರು.
ಅವರು ಈ most probably he will next step he will definitely install the bust of Mr. Pikale also on the other side. ಇದು ಏನು ಹೇಳಿ <laughs> ಇದು ಆಗೋದಿಲ್ಲ. I think that should be sufficient. I just hand
Prema ಪಿಕಳೆಯವರ ಶಿಷ್ಯವೃಂದದ ಅಧ್ಯಕ್ಷ ನಾರಾಯಣ್ ನಾಯ್ಕ್ ಸೂರ್ಯ ಮಾತನಾಡಿ ಕಾರ್ಯಕ್ರಮದ ಸಂಪೂರ್ಣ ವಿವರವನ್ನು ನೀಡಿದರು.
ನನಗೆ ಕಲಿತು ಸೇವೆ ಸಲ್ಲಿಸಿ ರಿಟೈರ್ಡ್ ಆದಮೇಲೆ ಯಾಕೋ ನಮ್ಮ ಪ್ರೇಮಾ ತಾಯಿಯವರನ್ನು ಕಲಿಯುವಾಗಲೇ ನೌಕರಿ ಮಾಡಿ ಮರೀಲಿಕ್ಕೆ ಆಗ್ತಾ ಇರಲಿಲ್ಲ. ಯಾಕಂದರೆ ಅವರಿಲ್ಲದ ಅಂಕೋಲೆಯನ್ನು ನಾನು ನೆನೆಸ್ಕೊಂಡಾಗೆಲ್ಲ ಏನಾಗ್ತಿತ್ತು ಅನ್ನುವ ಒಂದು ವಿಚಾರ ಬರ್ತಿತ್ತು. ಆ ವೇಳೆಯಲ್ಲಿ ಯಾಕೋ ಒಂದು ಕೂತಾಗ ಒಂದು ದಿವಸ, ಈಗ ಅದು ಕಾಲಕ್ರಮೇಣದಲ್ಲಿ ಕೆಎಲ್ಇ ಅವರಿಗೆ ಈ ಸಂಸ್ಥೆ ಟ್ರಾನ್ಸ್ಫರ್ ಆಗದೆ ಅವರು ಬಾಯಿಯವ್ರ ಹೆಸರು ಸ್ವಲ್ಪ ಕೇಳಿಬರುವುದು ಕಡಿಮೆ ಆಗ್ತಾ ಇದೆಯಲ್ಲ, ಅವರ ಹೆಸರನ್ನು ಚಿರಸ್ಥಾಯಿಗೊಳಿಸಬೇಕು ಅನ್ನೋದು ನನ್ನ ಮನಸ್ಸಿಗೆ ಬಂತು. ನನ್ನ ಆತ್ಮೀಯರ ಹತ್ರ, ಅನೇಕ ಜನರ ಹತ್ರ ನಾನು ಇದನ್ನು ಕೇಳಿಕೊಂಡೆ. ನಾವು ರಿಟೈರ್ಡ್ ಆದಮೇಲೆ ಸಮಾನ ಮನಸ್ಕರು ಒಂದು 10-15 ಮಂದಿ ಸೇರಿ ಸಮರ್ಪಣಾ ವಿಶ್ರಾಂತ ಬಳಗ ಅಂಥೇಳಿ ಒಂದು ಮಾಡಿಕೊಂಡಿದ್ದು, ಅಳಿಲು ಸೇವೆಯನ್ನು ಮಾಡ್ತಿದ್ದು ಸಮಾಜದಲ್ಲಿ. ಆವಾಗ ಅವ್ರ ಹತ್ರ ಹಂಚಿಕೊಂಡಾಗೂ ಇದು ಒಳ್ಳೆಯ ಕೆಲಸ, ಆದರೆ ಕೈ ಹಾಕುವವರಿಗೆ ನೋಡ್ಕೋ ಅಂತ ಹೇಳಿದರು. ನಾನು ನಮ್ಮ ವಾಸ್ತವ ಗುರುಗಳ ಹತ್ರ ಒಂದು ಸ್ವಲ್ಪ ಒಂದು ವರ್ಷದ ಹಿಂದೆಯೇ ಒಂದು ಸಲ ಹಂಚಿಕೊಂಡಿದ್ದೆ, ಈ ಕಾರ್ಯಕ್ರಮನ ಮಾಡ್ತೇನೆ, ಏನು ಆಗ್ಬೋದು ಅಂತೇಳಿ. ಮಾಡಿರಿ, ಒಳ್ಳೆಯ ಕೆಲಸ, ನಮ್ಮದೆಲ್ಲ ಸಪೋರ್ಟ್ ಅದೇ ಅಂದರು. ಆದರೆ ನನಗೆ ಅದು ಹಣ ಕಲೆಕ್ಟ್ ಮಾಡಬೇಕಾದ್ರೆ ಅದಕ್ಕೊಂದು ಸುಮಾರು 3, 4, 5 ಲಕ್ಷದ ಒಂದು ಪ್ರಾಜೆಕ್ಟು. ಮೊದಲು ಕಲ್ಲಿನ ಶಿಲೆಯನ್ನು ಮಾಡಬೇಕು ಒಂದು 3 ಲಕ್ಷ ಅಂತ ಹೇಳಿ ತಿಳ್ಕೊಂಡೆ. ಆದರೆ ನಮ್ಮ ಹಳೆಯ ವಿದ್ಯಾರ್ಥಿಗಳ ಸಹಕಾರ ನಮ್ಮ ನಿರೀಕ್ಷೆಗೂ ಮೀರಿ ಸಿಕ್ತು.
ಹಣವನ್ನು ಕೊಟ್ಟರು. ನಾವು ಯಾರ ಮನೆಗೆ ಹೋಗಲಿಲ್ಲ, ರಸೀದಿ ಮಾಡಲಿಲ್ಲ, ಬರೇ ಒಂದು ಅಕೌಂಟ್ ಮಾಡಿ ಸೋಷಲ್ ಮೀಡ್ಯಾದಲ್ಲಿ ನಾವು ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ, ವಿದ್ಯಾರ್ಥಿಗಳಿದ್ದರೆ ಧನ ಸಹಾಯ ಮಾಡುವಂಥವರು ಮಾಡಿರಿ ಅಂಥೇಳಿ ಒಂದು ವಿನಂತಿ ಪತ್ರವನ್ನು ಮಾಡಿ ಸೋಷಲ್ ಮೀಡ್ಯಾದಲ್ಲಿ ಬಿಟ್ವಿ. ಅದಕ್ಕೆ ಇಲ್ಲಿ ಕಲಿತಂಥ ಎಷ್ಟೋ ಜನ ಇವನ್ನು ಇಲ್ಲಿ ಕಲಿತು ಬೀದರ್ದಲ್ಲಿ ನೌಕರಿ ಮಾಡುವಂಥವ್ರು, ಇಲ್ಲೇ ಕಲಿತು ಮತ್ತೆ ಬೇರೆ ಎಜುಕೇಷನ್ ಪಡೆದು ಬೇರೆ ನೌಕರಿ ಮಾಡುವಂಥವ್ರು ಎಲ್ಲರೂ ಉದಾರ ಮನಸ್ಸಿನಿಂದ ಭಾಳಷ್ಟು ಜನ ಸ್ಪಂದನೆ ಮಾಡಿದರು. ಅವರೆಲ್ಲರ ಸ್ಪಂದನೆಯಿಂದ ಈ ಕೆಲಸ ಆಗದು. ನಾನು ನೇತೃತ್ವವನ್ನು ವಹಿಸಿದ್ದಷ್ಟೇ, ಅದರಲ್ಲಿ ಎಲ್ಲರ ಸಹಕಾರದಿಂದ ಈ ಕಾರ್ಯವನ್ನು ಮಾಡಿದ್ದೇವೆ. ಕೋರೆ ಸಾಹೇಬರು ದೊಡ್ಡ ಜನ, ಅಂತಾರಾಷ್ಟ್ರೀಯ ವ್ಯಕ್ತಿ, ಅವರು ತಾನೇ ಬರ್ತೇನೆ ಅನ್ನುವ ಒಂದು ಭಾವನೆಯನ್ನು ಇವ್ರ ಹತ್ರ ಹೇಳಿದ ನಿಮಿತ್ತ ಅವ್ರು ಬಂದ ದಿನವೇ ಮಾಡಬೇಕು ಅನ್ನುವ ಉದ್ದೇಶದಿಂದ ಈ 29ನೇ ತಾರೀಕು ರವಿವಾರ 4 ಗಂಟೆಗೆ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ಸತೀಶ್ ಸೈಲ್ ಸಾಹೇಬರು ಬರ್ತಾರೆ, ಪೊಲೀಸ್ ವರಿಷ್ಠಾಧಿಕಾರಿಗಳು ಬರ್ತಾರೆ, ಪಿಕಳೆಬಾಯಿರ ಸಮಕಾಲೀಕರಾದಂಥ ಅವರನ್ನು ಒಡನಾಡಿಯಾದಂಥ ಶಾಂತಾರಾಮ್ ನಾಯ್ಕ ಅವರು ಬರ್ತಾರೆ, ಮತ್ತು ನಮ್ಮ ಅಧ್ಯಕ್ಷರಾಗಿ ನಮ್ಮ ಭಟ್ಕಳ್ ಸರ್ ಇರ್ತಾರೆ, ಈ KLE ಸಂಸ್ಥೆಯ ಸಂಚಾಲಕರಾದಂಥ ನಟರಾಜ್ ಸರ್ ಇರ್ತಾರೆ. ಇವರನ್ನೆಲ್ಲ ಕೂಡಿಸ್ಕೊಂಡು ನನ್ನೆಲ್ಲ ಸದಸ್ಯ ಬಾಂಧವರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಮಾಡ್ತೇವೆ.
ಕಾಲೇಜಿನ ಪ್ರಾಚಾರ್ಯರಾದಂತಹ ಮಿಲನ್ ನಾರ್ವೇಕರ್, KLE B.Ed ಕಾಲೇಜಿನ ಪ್ರಾಚಾರ್ಯರಾದಂತಹ ವಿನಾಯಕ ಹೆಗಡೆ, ನಿವೃತ್ತ ಶಿಕ್ಷಕರಾದ MM ಕರ್ಕಿಕರ್, ನಾಗೇಶ್ ನಾಯಕ್, ರಮೇಶ್ ನಾಯಕ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.